ನಮಸ್ಕಾರ ವೀಕ್ಷಕರೇ, 2024ರ ಚುನಾವಣೆ ಕಂಪ್ಲೀಟ್ ಆಗೋದಕ್ಕೆ ಬಾಕಿ ಇರೋದು ಇನ್ನೊಂದು ದಿನ ಮಾತ್ರ. ನಾಳೆ ಸಂಜೆ ಎಕ್ಸಿಟ್ ಪೋಲ್ ಕೂಡ ಹೊರ ಬರಲಿದೆ. ಈಗಾಗಲೇ ಈ ಬಾರಿಯ ರಿಸಲ್ಟ್ ನಲ್ಲಿ NDA ಬರೋದು ಅಂತ ಜನರೇ ಮಾತನಾಡಿಕೊಳ್ತಾ ಇದ್ದಾರೆ. ಆದ್ರೆ ಎಲ್ಲಾ ಸಲವೂ ಅಂದುಕೊಂಡಿದ್ದೇ ಆಗೋದಿಲ್ಲ ಅನ್ನೋದಕ್ಕೆ ಹಲವು ಉದಾಹರಣೆಗಳಿವೆ. ಪ್ರತಿ ಬಾರಿಯ ಎಲೆಕ್ಷನ್ ಬಳಿಕ ಬರೋ ಎಕ್ಸಿಟ್ ಪೋಲ್ಗಳ ಪೈಕಿ ಕೆಲವೊಂದು ಸಂಸ್ಥೆಗಳು ನೀಡೋ ಡೇಟಾ ಆಲ್ಮೋಸ್ಟ್ ರಿಸಲ್ಟ್ಗೆ ಹತ್ತಿರವಾಗಿರುತ್ತೆ. ಕಳೆದ ಬಾರಿಯೂ ಕೂಡ ಕೆಲವೊಂದು ಸಂಸ್ಥೆಗಳು ಬಿಜೆಪಿ 300 ಕ್ರಾಸ್ ಆಗುತ್ತೆ ಅನ್ನೋದನ್ನ ಪ್ರೆಡಿಕ್ಟ್ ಮಾಡಿದ್ರು. ಮೊದಲಿಗೆ ಎಲ್ಲರೂ ಇದನ್ನ ನೋಡಿ ಅಚ್ಚರಿಗೊಂಡ್ರು, ಕೊನೆಗೆ ರಿಸಲ್ಟ್ ನಲ್ಲಿ ಅದೇ ನಿಜವಾಯಿತು. ಇನ್ನು ಕೆಲ ಸಂಸ್ಥೆಗಳು ನೀಡಿದ್ದ NDA number ರಿಸಲ್ಟ್ಗೆ ತೀರಾ ಹತ್ತಿರವಾಗಿತ್ತು. ಹಾಗಿದ್ರೆ ಕಳೆದ ವರ್ಷದ ಎಕ್ಸಿಟ್ ಪೋಲ್ನಲ್ಲಿ ಯಾರೆಲ್ಲ ಯಾವ ರೀತಿಯ ಪ್ರೆಡಿಕ್ಷನ್ ಮಾಡಿದ್ರು, ಹಾಗೆ ಅದೇ ಸಂಸ್ಥೆಗಳು ಈ ಬಾರಿಯ ಎಲೆಕ್ಷನ್ನ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಏನು ಹೇಳಿದ್ರು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಲ್ಲದೆ ಕಾಂಗ್ರೆಸ್ ಕಡೆಯಿಂದಲೂ ಒಂದು ಸರ್ವೆ ಬಂದಿದ್ದು ಅದನ್ನು ಕೂಡ ವಿವರಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಳೆದ ಬಾರಿಯ ಎಕ್ಸಿಟ್ ಪೋಲ್ಗಳು ಹೇಗಿತ್ತು ಅನ್ನೋದನ್ನ ನೋಡಿದ್ರೆ ಈ ಪೋಲ್ಗಳನ್ನ, ಸಮೀಕ್ಷೆಗಳನ್ನ ಅಥವಾ ಸರ್ವೆಗಳನ್ನೆಲ್ಲ ಎಷ್ಟರ ಮಟ್ಟಿಗೆ ನಂಬಬಹುದು ಅನ್ನೋದಕ್ಕೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಈ ಪೋಲ್ಗಳನ್ನ ಹೇಳೋದಕ್ಕೂ ಮೊದಲು 2019ರ ಲೋಕಸಭಾ ಚುನಾವಣೆಯ ರಿಸಲ್ಟ್ ಏನಾಗಿತ್ತು ಅನ್ನೋದನ್ನ ಹೇಳ್ತೀವಿ. 2019ರಲ್ಲಿ ಒಟ್ಟು 543 ಸೀಟ್ಗಳ ಪೈಕಿ NDA 353ರನ್ನ ಗೆದ್ದಿತ್ತು. ಅದರಲ್ಲಿ ಬಿಜೆಪಿ ಏಕಾಂಗಿಯಾಗಿ 303 ಸೀಟ್ಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿತ್ತು. UPA ಒಟ್ಟು 90 ಸೀಟ್ಗಳನ್ನ ಗೆದ್ದಿತ್ತು. ಅದರಲ್ಲಿ ಕಾಂಗ್ರೆಸ್ 52 ಸೀಟ್ಗಳಿಗೆ ತೃಪ್ತಿಪಟ್ಟಿತ್ತು. ಇತರೆ ಪಕ್ಷಗಳು 100 ಸೀಟ್ಗಳನ್ನ ಗೆದ್ದಿದ್ವು. ಈಗ ಕಳೆದ ಬಾರಿಯ ಎಕ್ಸಿಟ್ ಪೋಲ್ ಹೇಗಿತ್ತು ಅನ್ನೋದನ್ನ ಹೇಳ್ತೀವಿ. ಇಂಡಿಯಾ ಟುಡೇ ಹಾಗೂ ಮೈ ಆಕ್ಸಿಸ್ ಇವರು ನಡೆಸಿದ್ದ ಸಮೀಕ್ಷೆ ಪ್ರಕಾರ ಬಿಜೆಪಿ ನೇತೃತ್ವದ NDAಗೆ ಲ್ಯಾಂಡ್ ಸ್ಲೈಡ್ ಗೆಲುವು ಅನ್ನೋದನ್ನ ಹೇಳಲಾಗಿತ್ತು. ಈ ಸಮೀಕ್ಷೆ ಪ್ರಕಾರ NDA 339ರಿಂದ 365 ಸೀಟ್ಗಳನ್ನ ಗೆಲ್ಲಲಿದೆ ಹಾಗೂ UPA 77ರಿಂದ 108 ಸೀಟ್ಗಳನ್ನ ಗೆಲ್ಲಲಿದೆ ಅಂತ ಹೇಳಲಾಗಿತ್ತು. ಆಲ್ಮೋಸ್ಟ್ ಈ ಸಮೀಕ್ಷೆ ರಿಸಲ್ಟ್ಗೆ ಹತ್ತಿರವಾಗಿತ್ತು. ಎಲ್ಲಾ ಕ್ಷೇತ್ರಗಳಿಂದ ಸುಮಾರು 8 ಲಕ್ಷ ಜನರ ಅಭಿಪ್ರಾಯ ಪಡೆದು ಬಳಿಕ ಈ ನಂಬರ್ ಅನ್ನ ಅವರು ನೀಡಿದ್ರು. ಇನ್ನು ನ್ಯೂಸ್ 24 ಹಾಗೂ ಟುಡೇಸ್ ಚಾಣಕ್ಯ ಸರ್ವೆ. ಎಲೆಕ್ಷನ್ ವಿಚಾರದಲ್ಲಿ ಟುಡೇಸ್ ಚಾಣಕ್ಯ ಸಂಸ್ಥೆಯನ್ನ ಬಹಳ ನಿಖರ ಅಂತ ಹೇಳಲಾಗುತ್ತೆ. ಹಲವು ಚುನಾವಣೆಗಳಲ್ಲಿ ಇದು ಸಾಬೀತಾಗಿದೆ. ಕಳೆದ ಬಾರಿ ಇವರ ಎಕ್ಸಿಟ್ ಪೋಲ್ ರಿಸಲ್ಟ್ NDA 350 ಹಾಗೂ UPA 95 ಅಂತ ಹೇಳಲಾಗಿತ್ತು. ಅಲ್ಲದೆ NDA ಲೆಕ್ಕದಲ್ಲಿ 14 ಸೀಟ್ ಏರುಪೇರಾಗಬಹುದು ಹಾಗೂ UPA ಲೆಕ್ಕದಲ್ಲಿ 9 ಸೀಟ್ ಏರುಪೇರಾಗಬಹುದು ಅಂತ ಹೇಳಿದ್ರು. ಈ ಸಮೀಕ್ಷೆ ಕೂಡ ರಿಸಲ್ಟ್ಗೆ ಬಹಳ ಹತ್ತಿರವಾಗಿತ್ತು. ಅಲ್ಲದೆ ಇವರೇ ಬಿಜೆಪಿ ಏಕಾಂಗಿಯಾಗಿ 300ರ ಗಡಿ ದಾಟಲಿದೆ ಅನ್ನೋದನ್ನ ಪ್ರೆಡಿಕ್ಟ್ ಮಾಡಿದ್ರು. ಇನ್ನು ನ್ಯೂಸ್ 18 ಹಾಗೂ IPSOS ಇವರ ಸರ್ವೆ ಪ್ರಕಾರ NDAಗೆ 336, UPAಗೆ 82 ಹಾಗೂ ಇತರರಿಗೆ 124 ಸೀಟ್ಗಳನ್ನ ನೀಡಲಾಗಿತ್ತು. ಇವರ ಸರ್ವೆ ಕೂಡ ಒಂದು ಹಂತದವರೆಗೆ ರಿಸಲ್ಟ್ಗೆ ಹತ್ತಿರವಾಗಿತ್ತು.
ಇನ್ನು ಟೈಮ್ಸ್ now ಹಾಗೂ ವಿಎಂಆರ್ ಇವರ ಪ್ರಕಾರ ಎನ್ಡಿಎ 306 ಹಾಗೂ ಯುಪಿಎ 132 ಸೀಟ್ ಅಂತ ಅಂದಾಜು ಮಾಡಿದ್ರು. ಆದರೆ ರಿಸಲ್ಟ್ ನಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಅಂತರ ಇತ್ತು. ಗೆಲ್ಲೋದು ಎನ್ಡಿಎ ಅನ್ನೋದನ್ನ ಇವರು ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಇನ್ನೊಂದೆಡೆ ಇಂಡಿಯಾ ಟಿವಿ ಸಿಎನ್ಎಕ್ಸ್ ಎನ್ಡಿಎಗೆ 300 ಹಾಗೂ ಯುಪಿಎಗೆ 120 ಸೀಟ್ ಅಂತ ಅಂದಾಜು ಮಾಡಿದ್ರು. ಗೆಲುವನ್ನ ಕರೆಕ್ಟ್ ಆಗಿ ಗೆಸ್ ಮಾಡಿದ್ರು. ಆದ್ರೆ ರಿಸಲ್ಟ್ ನಲ್ಲಿ ಅಂತರ ಸ್ವಲ್ಪ ಜಾಸ್ತಿಯೇ ಇತ್ತು. ಇನ್ನು ಈ ವೇಳೆ ಮೂರು ಸರ್ವೆಗಳು ಬಹಳ ಅಚ್ಚರಿ ಹುಟ್ಟು ಹಾಕಿದ್ವು. ಅದರಲ್ಲಿ ಮೊದಲನೇದು ಎಬಿಪಿ ಹಾಗೂ ಸಿಎಸ್ಡಿಎಸ್. ಇವರು ಎನ್ಡಿಎಗೆ 277 ಹಾಗೂ ಯುಪಿಎಗೆ 130 ಸೀಟ್ಗಳನ್ನ ನೀಡಿದ್ರು. ಎರಡನೆಯದ್ದು ಇಂಡಿಯಾ ನ್ಯೂಸ್ ಪೋಲ್ ಸ್ಟ್ರಾಟ್. ಇವರು ಎನ್ಡಿಎಗೆ 287 ಹಾಗೂ ಯುಪಿಎಗೆ 128 ಸೀಟ್ಗಳನ್ನ ನೀಡಿದ್ರು. ಮೂರನೆಯದ್ದು ಸಿ ವೋಟರ್ಸ್. ಇವರು ಕೂಡ ಎನ್ಡಿಎಗೆ 287 ಹಾಗೂ ಯುಪಿಎಗೆ 128 ಸೀಟ್ಗಳನ್ನ ನೀಡಿದ್ರು. ಇಷ್ಟೂ ಸರ್ವೆಗಳನ್ನ ಓವರ್ ಆಲ್ ಆಗಿ ನೋಡಿದ್ರು ಎಲ್ಲರೂ ಕೂಡ ಎನ್ಡಿಎಗೆ ಚಾನ್ಸ್ ಇದೆ ಅಂತ ಹೇಳಿದ್ರು. In fact magic number cross ಮಾಡೋದು ಎನ್ಡಿಎ ಅನ್ನೋದನ್ನ ಎಲ್ಲರೂ ಹೇಳಿದ್ರು. ಇನ್ನು ಈ ಬಾರಿಯ ಪ್ರೀಪೋಲ್ ನಲ್ಲಿ ಯಾರು ಏನು ಹೇಳಿದ್ರು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಎಬಿಪಿ ಹಾಗೂ ಸಿ ವೋಟರ್ಸ್ ಇವರ ಸಮೀಕ್ಷೆ ಪ್ರಕಾರ ಈ ಬಾರಿ ಎನ್ಡಿಎ 373, ಇಂಡಿ 155 ಹಾಗೂ ಇತರರು 15 ಸೀಟ್ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಏಪ್ರಿಲ್ ನಲ್ಲಿ ಈ ಸಮೀಕ್ಷೆ ನಡೆದಿದ್ದು ಸುಮಾರು 57,576 ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿರೋದಾಗಿ ಅವರು ಹೇಳ್ಕೊಂಡಿದ್ದಾರೆ. ಟೈಮ್ಸ್ now ಹಾಗೂ ಇಟಿಜಿ ಇವರ ಸಮೀಕ್ಷೆ ಪ್ರಕಾರ ಈ ಬಾರಿ ಎನ್ಡಿಎ 384, ಇಂಡಿ 118 ಹಾಗೂ ಇತರರು 41 ಸೀಟ್ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಮೀಕ್ಷೆ ಕೂಡ ಏಪ್ರಿಲ್ ನಲ್ಲಿ ನಡೆದಿದ್ದು ಇದಕ್ಕಾಗಿ 2,71,000 ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿರೋದಾಗಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ನ್ಯೂಸ್ 18 ಇವರ ಸಮೀಕ್ಷೆ ಪ್ರಕಾರ ಈ ಬಾರಿ ಎನ್ಡಿಎ 411, ಇಂಡಿ 105 ಹಾಗೂ ಇತರರು 27 ಸೀಟ್ ಗೆಲ್ತಾರೆ ಅಂತ ಅಂದಾಜಿಸಲಾಗಿದೆ. ಈ ಸಮೀಕ್ಷೆ ಮಾರ್ಚ್ ವೇಳೆ ನಡೆದಿದ್ದು ಇದಕ್ಕಾಗಿ ಸುಮಾರು 1,18,000 ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಲಾಗಿತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇಂಡಿಯಾ ಟಿವಿ ಸಿಎನ್ಎಕ್ಸ್ ಇವರ ಸಮೀಕ್ಷೆ ಪ್ರಕಾರ ಈ ಬಾರಿ ಎನ್ಡಿಎ 378, ಇಂಡಿ 98 ಹಾಗೂ ಇತರರು 67 ಸೀಟ್ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಸರ್ವೆ ಕೂಡ ಮಾರ್ಚ್ ವೇಳೆ ನಡೆದಿದ್ದು ಇದಕ್ಕಾಗಿ ಸುಮಾರು 1,62,000 ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಲಾಗಿತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಇನ್ನೂ ಸಾಕಷ್ಟು ಸರ್ವೆಗಳು ಹೊರಬಂದಿದ್ದು ಎಲ್ಲರೂ ಕೂಡ ಎನ್ಡಿಎಗೆ ಕ್ಲಿಯರ್ ವಿಕ್ಟರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದಿಷ್ಟು ಪ್ರೀಪೋಲ್ಗಳಲ್ಲಿ ಎಲ್ಲರ ಅಚ್ಚರಿಗೆ ಕಾರಣ ಆಗ್ತಾ ಇರೋದು ನ್ಯೂಸ್ 18 ಸರ್ವೆ. ಯಾಕಂದ್ರೆ ಎನ್ಡಿಎ 400ರ ಗಡಿ ದಾಟುತ್ತೆ ಅನ್ನೋದರ ಜೊತೆಗೆ 411ರವರೆಗೆ ಸೀಟ್ಗಳನ್ನ ಗೆಲ್ಲಬಹುದು ಅಂತ ಹೇಳ್ತಾ ಇರೋ ಏಕೈಕ ಸರ್ವೆ ನ್ಯೂಸ್ 18 ಅವರದ್ದು. ಉಳಿದ ಎಲ್ಲಾ ಸರ್ವೆಗಳು ಎನ್ಡಿಎಗೆ 350ರ ಮೇಲೆ ಹಾಗೂ 400ರ ಒಳಗೆ ಸೀಟ್ಗಳನ್ನ ನೀಡಿವೆ ಅನ್ನೋದು ಗಮನಿಸಬೇಕಾಗಿರೋ ಅಂಶ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಕಳೆದ ವರ್ಷ ಜನವರಿಯಿಂದಲೇ ಈ ಚುನಾವಣಾ ಪೂರ್ವ ಸಮೀಕ್ಷೆಗಳು ನಡೀತಾ ಇದ್ದು, ಆಗಿನಿಂದಲೇ ಎಲ್ಲರೂ ಎನ್ಡಿಎ ಗೆಲುವನ್ನ ಪ್ರೆಡಿಕ್ಟ್ ಮಾಡ್ತಾ ಬಂದಿದ್ದಾರೆ. ಕಳೆದ ವರ್ಷದ ಜನವರಿಯಿಂದ ಡಿಸೆಂಬರ್ ತನಕದ ಸರ್ವೆಗಳು ಎನ್ಡಿಎಗೆ ಸರಾಸರಿ 295ರಿಂದ 335ರವರೆಗೆ ಸೀಟ್ಗಳನ್ನ ನೀಡಿದ್ವು. ಆದ್ರೆ ಫೆಬ್ರವರಿ ನಂತರದ ಎಲ್ಲಾ ಸರ್ವೆಗಳು ಎನ್ಡಿಎ 350ಕ್ಕಿಂತ ಅಧಿಕ ಸೀಟ್ ಗೆಲ್ಲೋದು ಗ್ಯಾರಂಟಿ ಅಂತ ಹೇಳ್ತಾ ಇವೆ. ಅರ್ಥಾತ್ ಈ ರಿಸಲ್ಟ್ ಮೇಲೆ ರಾಮ ಮಂದಿರ ಪರಿಣಾಮ ಇದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾ ಇವೆ. ಇನ್ನು ನಾಳೆ ಹೊರಬರಲಿರೋ ಎಕ್ಸಿಟ್ ಪೋಲ್ನಲ್ಲಿ ಆಲ್ಮೋಸ್ಟ್ ಎಕ್ಸಾಕ್ಟ್ ರಿಸಲ್ಟ್ ಬರೋ ಸಾಧ್ಯತೆ ಇದೆ. ಅದರಲ್ಲೂ ಟುಡೇಸ್ ಚಾಣಕ್ಯ ಅವರು ನಾಳೆ ಸರ್ವೆ ನಂಬರ್ ನೀಡಲಿದ್ದು ಎಲ್ಲರ ಕುತೂಹಲ ದುಪ್ಪಟ್ಟಾಗಿದೆ. ಒಂದು ಕಡೆ ಎಲ್ಲಾ ಸರ್ವೆಗಳು ಎನ್ಡಿಎಗೆ ಜೈ ಅಂತ ಇವೆ. ಆದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಎನ್ಡಿಎ ಈ ಬಾರಿ ದೊಡ್ಡ ಮಟ್ಟದ ನಿರೀಕ್ಷೆ ಇಟ್ಟುಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಅನಾಲಿಸಿಸ್ಗಳು ಕೂಡ ಶುರುವಾಗಿವೆ. ಸದ್ಯ ಓಡಾಡ್ತಾ ಇರೋ ಮಾಹಿತಿಗಳ ಪ್ರಕಾರ ಎನ್ಡಿಎ 400 ಸೀಟ್ ಕ್ರಾಸ್ ಮಾಡೋದು ಕನಸಿನ ಮಾತು ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಏಕಾಂಗಿಯಾಗಿ 290 ಸೀಟ್ಗಳನ್ನ ದಾಟಬಹುದು. ಅಂತಿಮವಾಗಿ ಎನ್ಡಿಎ 335 ಸೀಟ್ಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಟ್ರೆಂಡ್ ಹೇಗೆ ಬದಲಾದ್ರೂ ಮತ್ತೊಮ್ಮೆ ಮೋದಿ ಅನ್ನೋದನ್ನ ಮಾತ್ರ ಈವರೆಗೆ ಯಾರೂ ಅಲ್ಲಗಳಿತಾ ಇಲ್ಲ. ಮೋದಿ ಮತ್ತೊಮ್ಮೆ ಅನ್ನೋದನ್ನ ಸರ್ವ ಸಂಸ್ಥೆಗಳು ಅಲ್ಲಗಳಿತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಹೊರಬಿಟ್ಟಿರೋ ತಾಜಾ ಸರ್ವೆ ರಿಪೋರ್ಟ್ ಎಲ್ಲಾ ಸರ್ವೆಗಳ ತಲೆ ಮೇಲೆ ಹೊಡೆದಂತಿದೆ. ಮಧ್ಯಪ್ರದೇಶ ಕಾಂಗ್ರೆಸ್ ತನ್ನ ಅಫಿಷಿಯಲ್ ಎಕ್ಸ್ ಅಕೌಂಟ್ನಲ್ಲಿ ಈ ಸರ್ವೆಯನ್ನ ಶೇರ್ ಮಾಡಿದೆ. ಇದರ ಪ್ರಕಾರ ಕಾಂಗ್ರೆಸ್ ನೇತೃತ್ವದ ಇಂಡಿ ಒಕ್ಕೂಟಕ್ಕೆ 332 ಸೀಟ್, ಬಿಜೆಪಿ ನೇತೃತ್ವದ ಎನ್ಡಿಎಗೆ 196 ಸೀಟ್ ಹಾಗೂ ಇತರೆ 21 ಸೀಟ್ಗಳು ಬರಬಹುದು ಅಂತ ಹೇಳಲಾಗ್ತಾ ಇದೆ. ದುರಂತದ ವಿಚಾರ ಏನಂದ್ರೆ, ಇದಿಷ್ಟನ್ನು ಕೂಡಿದ್ರೆ 549 ಸೀಟ್ಗಳ ಲೆಕ್ಕ ಸಿಗುತ್ತೆ. ಭವ್ಯ ಭಾರತದ ಲೋಕಸಭೆಯಲ್ಲಿ ಇರೋದೇ 543 ಸೀಟ್ಗಳು. ಆದ್ರಿಂದ ಈ ಸರ್ವೆಯನ್ನ ಕಾಂಗ್ರೆಸ್ ಅಭಿಮಾನಿಗಳು ಯಾರು ಮಾಡಿರಬಹುದು ಅಂತ ಜನರು ಟ್ರೋಲ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಇನ್ನೂ ಕೆಲವರು 2004ರಲ್ಲಿ ವಾತಾವರಣ ಬಿಜೆಪಿ ಕಡೆಗೆ ಇತ್ತು, ಆದ್ರೆ ಕೊನೆಗೆ ಉಲ್ಟಾ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಎನ್ಡಿಎ ಆರಾಮಾಗಿ ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡೋ ಎಲ್ಲಾ ಲಕ್ಷಣಗಳಿವೆ. ಆದ್ರಿಂದ ನಾಳಿನ ಎಕ್ಸಿಟ್ ಪೋಲ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.